Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ನೀರು ಬಾಟ್ಲ್ ನಮ್ಮ ಮನೇಲಿದೆ ಅಂದರೆ ಅದನ್ನು ನಾವು ಹಿಂದೆ ಬಿಸಾಕ್ಬಿಡ್ತೀವಿ. ಅದನ್ನು ಬಿಸಾಡ್ದಿರಾ ನೋಡಿ, ನೀವು ಅದೊಂದಿದ್ರೆ ಸಾಕು, ನೀವು ಬಗ್ಗಿ ಮನೇನ ಒರೆಸೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೋಡಿ, ಅದ್ರ ಜೊತೆಗೆ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ನೋಡಿ, ಒಂದು ಬಟ್ಲಲ್ಲಿ ನಾನು ಸ್ವಲ್ಪ ಲಿಕ್ವಿಡ್ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬೇಕಾದರೆ ಪಾತ್ರೆ ಉಜ್ಜೋ ಲಿಕ್ವಿಡ್ ಆದರೂ ತೊಗೊಬೋದು, ಇಲ್ಲಾಂದರೆ ನೀವು ಬಟ್ಟೆಗೆ ಬಳಸ್ತೀವಲ್ಲ ಆ ಲಿಕ್ವಿಡ್ ಆದರೂ ತೊಗೊಬೋದು. ನೋಡಿ, ನಾನು ಸರ್ಫೆಕ್ಸಲ್ ಲಿಕ್ವಿಡೇ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಾನು ವೆನಿಗರ್ ಹಾಕ್ಕೊಂಡಿದ್ದೀನಿ. ವೆನಿಗರ್ ಪ್ರತಿಯೊಬ್ಬರಿಗೂ ಸುಲಭವಾಗಿ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ವೆನಿಗರ್ನ ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿದ್ದಾದಮೇಲೆ ಇದನ್ನು ಯಾವುದಾದ್ರೂ ಒಂದು ಎಂಪ್ಟಿ ಸ್ಪ್ರೇ ಬಾಟ್ಲಲ್ಲಿ ನೀವು ಹಾಕ್ಕೊಬೇಕಾಗತ್ತೆ. ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಇದನ್ನು ಯಾವ ರೀತಿ ಏನಕ್ಕೆ ಬಳಸ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇದನ್ನು ನಾವು ಎಂಪ್ಟಿ ಸ್ಪ್ರೇ ಬಾಟ್ಲಲ್ಲಿ ಫಿಲ್ ಮಾಡ್ಕೊಂಬಿಡೋಣ. ಮಾಡಿದ್ದಾದ್ಮೇಲೆ ನೋಡಿ, ನಾನು ಇದಕ್ಕೆ ಮುಚ್ಚಳ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಇದನ್ನ ನೀವು ಮಾಡಿದ್ದಾದರೆ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಇದನ್ನ ಪೂರ್ತಿ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮ್ಮ ಮನೆಯಲ್ಲಿ ಫ್ರಿಜ್ ತುಂಬಾನೇ ಗಲೀಜಾಗಿದೆ ಅಂದ್ಕೊಳ್ಳಿ, ಅದು ತುಂಬ ದಿನ ಗಲೀಜಾಗಿರೋದ್ರಿಂದ ಒಳಗಡೆನೆ ಸ್ಮೆಲ್ ಬಂದ್ಬಿಡುತ್ತೆ. ಸ್ಮೆಲ್ ಬರ್ದಿರಾ ನೀಟಾಗಿರ್ಬೇಕಂದ್ರೆ ನೋಡಿ, ನಾವು ಆಗಾಗ ಅದನ್ನ ಕ್ಲೀನ್ ಮಾಡಬೇಕು. ನೋಡಿ, ಎಷ್ಟೇ ಗಲೀಜಿದ್ರು ಎಷ್ಟೇ ಕರೆ ಕಟ್ಟಿದ್ರು ನೀವು ಈ ಒಂದು ಲಿಕ್ವಿಡ್ನ ಯೂಸ್ ಮಾಡಿ ನೀವು ಕ್ಲೀನ್ ಮಾಡಿದ್ದಾದರೆ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಅದಕ್ಕೂ ಮುಂಚೆ ನೀವು ಫ್ರಿಜ್ನ ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡಿದ್ದಾದ್ಮೇಲೆ ನೋಡಿ, ಈ ಥರ ಪ್ಲೇಟ್ಸ್ನ ನೀವು ಹಾಗೆ ಡೈರೆಕ್ಟಾಗಿ ತೊಳ್ಕೊಬೋದು. ನಂದು ಸ್ವಲ್ಪ ಮಾತ್ರ ಗಲೀಜಾಗಿರೋದ್ರಿಂದ ನಾನು ಹಾಗೆ ಒರೆಸಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನೀವು ಬೇಕಾದರೆ ತೊಳೆದು ಇದನ್ನು ಹಾಕ್ಬೋದು, ಇದೇ ಲಿಕ್ವಿಡ್ನ ಹಾಕ್ಬಿಟ್ಟು ನೀವು ತೊಳ್ಕೊಬೋದು. ನೋಡಿ, ಇದನ್ನ ಮೊದಲು ಒಣಗಿರೋ ಬಟ್ಟೆಯಲ್ಲಿ ನೀವು ಒರೆಸ್ಕೊಂಬಿಡಿ ಪೂರ್ತಿ ಎಲ್ಲೆಲ್ಲಿ ಗಲೀಜಿದೆಯೋ ಅದೆಲ್ಲ. ಅದಾದಮೇಲೆ ಸ್ಪ್ರೇ ಮಾಡಿಬಿಟ್ಟು ನೋಡಿ, ನಾನು ಒರೆಸಿ ತೋರಿಸ್ತಿದ್ದೀನಲ್ಲ, ಈ ಥರ ನೀವು ಒರೆಸಿದ್ದಾದರೆ ಒಂದು ಚೂರು ಕರೆ ಕೊಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಫ್ರಿಜ್ನ ಈ ಥರ ಕ್ಲೀನ್ ಮಾಡೋದ್ರಿಂದ ಒಂದು ಬ್ಯಾಡ್ ಸ್ಮೆಲ್ಲು ಬರೋದಿಲ್ಲ, ತುಂಬಾ ಫ್ರೆಶ್ ಆಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಫ್ರಿಜ್ ಒಳಗೆ ಹೊರಗೆ ಎಲ್ಲ ನೀವು ಒರೆಸ್ಬೋದು, ಶೈನಿಂಗ್ ಹೊಡೆಯುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದೇ ಥರ ನೋಡಿ, ಇದೇ ಲಿಕ್ವಿಡ್ನ ಬಳಸ್ಬಿಟ್ಟು ನಾನು ಗ್ಯಾಸ್ ಸ್ಟವ್ ಸಹ ಕ್ಲೀನ್ ಮಾಡೋದು ತೋರಿಸ್ಕೊಡ್ತಾ ಇದೀನಿ. ಅದಕ್ಕೂ ಮುಂಚೆ ನೀವು ಒಣಗಿರೋ ಬಟ್ಟೆಯಲ್ಲಿ ಈ ಥರ ಪೂರ್ತಿ ಅದ್ರ ಮೇಲೆ ಏನೇ ಗಲೀಜಿದ್ರು ನೀವು ಅದನ್ನು ಒರೆಸ್ಕೊಂಬಿಡಿ. ಒರೆಸಿದಾದ್ಮೇಲೆ ನಾನೀಗ ತೋರಿಸ್ಕೊಟ್ಟೆ ಅಲ್ಲ, ಅದೇ ಲಿಕ್ವಿಡ್ನ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಸ್ಪ್ರೇ ಮಾಡಿಬಿಟ್ಟು ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಬಿಟ್ರೆ ಸಾಕು. ಅದಾದಮೇಲೆ ತೇವದ ಬಟ್ಟೆಯಲ್ಲಿ ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂಚೂರು ಜಿಡ್ಡಾಂಶ ಆಗ್ಬೋದು, ಅಥವಾ ನಾವು ಎಣ್ಣೆಯಲ್ಲಿ ಏನೇನೋ ಮಾಡಿಟ್ಟಿರ್ತೀವಿ, ಅಥವಾ ಎಣ್ಣೆ ಎಗ್ರಿರುತ್ತೆ, ಸಾಂಬಾರು ಆಗಿರುತ್ತೆ, ಮತ್ತು ನೋಡಿ ಗಲೀಜು ಏನೇ ಅಂಟಂಟು ಏನೇ ಇದ್ದರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ನಾನು ನಿಮ್ಮ ಮುಂದೆನೇ ಒರೆಸಿ ತೋರಿಸ್ತಿದ್ದೀನಿ ಯಾವ ರೀತಿ ಕ್ಲೀನ್ ಆಗ್ತಿದೆ ಅಂತ. ಈ ಥರ ನೀವು ರೆಗ್ಯುಲರ್ ಆಗಿ ಮಾಡೋದ್ರಿಂದ ಒಂದು ಗ್ಲಾಸ್ ಅಷ್ಟೇ ಶೈನಿಂಗ್ ಹೊಡೆಯುತ್ತೆ. ನೀವು ಒಂದ್ಸಲ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಷ್ಟೇ ಕೊಳೆ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಹುಣಸೆಹಣ್ಣ ಜಾಸ್ತಿ ದಿನ ನಾವು ಸ್ಟೋರ್ ಮಾಡಿ ಇಡೋದ್ರಿಂದ ಅದು ಪೂರ್ತಿ ಕಪ್ಪಾಗ್ಬಿಡುತ್ತೆ. ಇಲ್ಲಾಂದರೆ ನೋಡಿ ಅದ್ರೊಳಗಡೆ ಜಿರಳೆ ಅಥವಾ ಚಿಕ್ಕ ಚಿಕ್ಕ ಹುಳ ಎಲ್ಲ ಬಂದ್ಬಿಡುತ್ತೆ. ಆ ಥರ ಹುಳ ಏನು ಬೀಳ್ದಿರಾ ಫ್ರೆಶ್ ಆಗಿ ಯಾವ ಕಲರ್ ಇದೆಯೋ ಅದೇ ಥರ ಕಲರ್ ಇರಬೇಕಂದ್ರೆ ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವು ಬೇಕಾದರೆ ಈ ಥರ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ನೀವು ಕಲ್ಲುಪ್ಪು ಹಾಕಿ ಇದನ್ನು ಹಾಗೆ ಇಡೋದ್ರಿಂದ ತುಂಬ ದಿನ ಅದು ಫ್ರೆಶ್ ಆಗೇ ಇರುತ್ತೆ, ಯಾವುದೇ ರೀತಿ ಹುಳ ಏನು ಬೀಳೋದಿಲ್ಲ ಮತ್ತು ಕಲರು ಚೇಂಜ್ ಆಗೋದಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಥರ ಯಾವ ರೀತಿ ಮಾಡಿದ್ರೆ ನಿಮಗೆ ಅದು ಫ್ರೆಶ್ ಆಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಥರ ಬಾಟ್ಲಲ್ಲಿ ನೀವು ಫಿಲ್ ಮಾಡಿಬಿಟ್ಟು ನೋಡಿ ಇದಕ್ಕೆ ಮುಚ್ಚಳ ಹಾಕ್ಕೊಂಬಿಡಿ. ನಿಮ್ಮ ಮನೇಲಿ ಎಷ್ಟಿದೆಯೋ ಅಷ್ಟನ್ನು ಇದಕ್ಕೆ ಹಾಕ್ಬಿಡಿ. ಬೇಕಾದಾಗ ನೀವು ಇದನ್ನು ಬಳಸ್ಕೊಬೋದು. ಪೂರ್ತಿ ಕಲರ್ ನೀವು ಎಷ್ಟೇ ದಿನ ಇಟ್ಟರು ಚೇಂಜ್ ಆಗೋದಿಲ್ಲ. ನೋಡಿ ಈ ಥರ ಮುಚ್ಚಳ ಹಾಕ್ಬಿಟ್ಟು ಇದನ್ನು ನೀವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ನೀವು ಫ್ರಿಜ್ಜಲ್ಲಿ ಇದನ್ನು ಇಡೋದ್ರಿಂದ ನೀವು ಎಷ್ಟೇ ದಿನ ಇಟ್ಟರು ಇದು ಕಲರ್ ಚೇಂಜ್ ಆಗೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಈ ಥರ ಖಾಲಿ ಬಾಟಲ್ಸ್ನ ನಾವು ಬಿಸಾಡ್ಬಿಡ್ತೀವಿ. ಖಂಡಿತ ಇದನ್ನು ಬಿಸಾಡಬೇಡಿ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಯಾರೆಲ್ಲ ಬಗ್ಗಿ ಮನೆಯಲ್ಲಿ ತುಂಬಾ ಕಷ್ಟಪಟ್ಟು ಮನೆ ಒರೆಸ್ತಿದ್ದೀರೋ ಅವ್ರಿಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ನೋಡಿ ಇದನ್ನು ಮುಂದೆ ಭಾಗ ಕಟ್ ಮಾಡಿಕೊಂಡು ಈ ಥರ ಹೋಲ್ಸ್ ಮಾಡ್ಕೊಬೇಕಾಗತ್ತೆ. ನೀವು ಈ ಥರ ಹೋಲ್ಸು ತುಂಬ ಸುಲಭವಾಗಿ ಬಿಸಿ ಮಾಡಿಬಿಟ್ಟು ಏನರಲ್ಲಾದರೂ ನೀವು ಇದನ್ನು ಮಾಡ್ಕೊಬೋದು. ಈ ಥರ ಮಾಡಿದ್ದಾದಮೇಲೆ ಇದನ್ನು ಯಾವ ರೀತಿ ಬಳಸಬೇಕು, ಇದರಿಂದ ನೀವು ಯಾವ ರೀತಿ ಮನೆ ಒರೆಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಈ ಥರ ಒಂದು ಯಾವುದಾದ್ರೂ ಒಂದು ಲೆಗಿನ್ಸ್ ಇರ್ಬೋದು ಅಥವಾ ಒಂದು ಬನಿಯನ್ ಇರ್ಬೋದು, ಅದನ್ನು ನೀವು ಕಟ್ ಮಾಡಿ ಉದ್ದುದ್ದ ದಾರ ಥರ ಕಟ್ ಮಾಡ್ಕೊಬೇಕಾಗತ್ತೆ. ನೀವು ಕಟ್ ಮಾಡಿದ್ದಾದಮೇಲೆ ಯಾವ ರೀತಿ ಒಂದು ಹೊಸ ಮೆಥಡಲ್ಲಿ ನೀವೊಂದು ಮಾಪ್ನ ರೆಡಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಮಾಡಿದ್ದಾದರೆ ಮಾಪ್ ಬೇಗ ಕಿತ್ತೋಗೋದು ಇಲ್ಲ, ತುಂಬ ದಿನ ಚೆನ್ನಾಗಿರುತ್ತೆ. ನೀವು ಹೊರಗಡೆಯಿಂದ ತಂದು ಮಾಪ್ ತಂದು ಕ್ಲೀನ್ ಮಾಡೋದಕ್ಕಿಂತ ಈ ಥರ ಮಾಡಿದ್ದಾದರೆ ನಾವು ಬಳಸೋ ಬಟ್ಟೆ ಕಾಟನ್ ಆಗಿರೋದ್ರಿಂದ ತುಂಬಾ ಒಂದು ಎಷ್ಟೇ ಒಂದು ನೀರಿದ್ರೂ ತುಂಬ ಚೆನ್ನಾಗಿ ಎಳೆಯುತ್ತೆ ಮತ್ತು ಕ್ಲೀನ್ ಆಗೋದಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನಾವು ಎಷ್ಟು ದಪ್ಪ ಬೇಕಾದರೂ ಇದನ್ನು ಮಾಡ್ಕೊಬೋದು. ನಮಗೆ ಎಷ್ಟು ಅಂದರೆ ನಮಗೆ ಒರೆಸೋದಕ್ಕೆ ಎಷ್ಟು ಬೇಕೋ, ಜಾಸ್ತಿ ದಪ್ಪ ಕೆಲವ್ರಿಗೆ ಇಷ್ಟ ಆಗುತ್ತೆ, ಸ್ವಲ್ಪ ಕಮ್ಮಿನೂ ಇಷ್ಟ ಆಗುತ್ತೆ. ನಿಮ್ಗೆ ಎಷ್ಟು ದೊಡ್ಡ ಮಾಪ್ ಬೇಕಾದರೂ ನೀವು ಇದರಿಂದ ಮಾಡ್ಕೊಬೋದು. ಉದ್ದನೂ ಅಷ್ಟೇ ನೋಡಿಕೊಂಡು ನೀವು ಕಟ್ ಮಾಡ್ಕೊಬೋದು. ನಿಮಗೆ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ನೀವು ಈ ಥರ ಉದ್ದುದ್ದ ಕಟ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಕಟ್ ಮಾಡಿದ್ದಾದಮೇಲೆ ಇದನ್ನು ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಈ ಥರ ಮಾಡಿದ್ದೆ ಆದರೆ ನಿಮ್ಮ ಮಾಪ್ ತುಂಬ ಚೆನ್ನಾಗಿರುತ್ತೆ ಮತ್ತು ಮನೆಯಲ್ಲಿ ಕೊಳೆನೂ ತುಂಬ ನೀಟಾಗಿ ಹೋಗುತ್ತೆ. ನೋಡಿ ಈ ತೋರಿಸ್ಕೊಡ್ತಾ ಇನ್ನಲ್ಲ, ಈ ಥರ ಉದ್ದ ಇರೋ ಥರ ನೀವು ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ ನಾನೊಂದು ಮೇಲೆಯಿಂದ ಮಡಚ್ಬಿಟ್ಟು ಒಂದು ಸೈಡಿಂದ ಈ ಥರ ಕಟ್ ಮಾಡ್ತಾ ಬಂದೆ. ಇದೇ ಥರ ನೀವು ಕಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಈ ಮಾಪ್ನ ನೀವು ಮಾಡಿದ್ದೆ ಆದರೆ ನಿಮ್ಮ ಮನೇಲಿ ಒಂದು ಚೂರು ಕೊಳೆ ಏನು ಇಲ್ದಿರ ನೀವು ಒಂದೇ ಸಲ ನೀಟಾಗಿ ಒರೆಸ್ಕೊಂಬಂದ್ಬಿಡ್ಬೋದು. ಅಷ್ಟು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ಕಟ್ ಮಾಡ್ತಿದ್ದೀನಲ್ಲ, ಇದೇ ಥರ ಪೂರ್ತಿ ಕಟ್ ಮಾಡಿಬಿಟ್ಟೆ. ಕಟ್ ಮಾಡಿದ್ದಾದಮೇಲೆ ನೀವು ಒಂದೊಂದೇ ದಾರ ತಗೊಂಡು ಅದನ್ನು ಹಿಗ್ಗಿಸ್ಬೇಕು ಫ್ರೆಂಡ್ಸ್. ನೀವು ಹಿಗ್ಸಿದ್ದೆ ಆದರೆ ಒಂದು ಸಣ್ಣಗೆ ಒಂದು ದಾರ ಥರ ಅದು ರೆಡಿ ಆಗುತ್ತೆ. ನೋಡಿ ನಾನು ತೋರಿಸಿದ್ದೀನಲ್ಲ, ಈ ಥರ ಹಿಗ್ಸಿ ಹಿಗ್ಸಿ ನೀವೇನು ಮಾಡಬೇಕಂದ್ರೆ ಪಕ್ಕಕ್ಕೆ ಇಟ್ಕೊಂಬಿಡಿ.
ಇಟ್ಟಿದ್ದಾದಮೇಲೆ ನೋಡಿ, ನಾನು ಈ ಹೋಲ್ಸ್ ಏನು ಮಾಡಿಟ್ಟಿದ್ದೀನೋ ಕೆಳಗಡೆಯಿಂದ ಸ್ಟಾರ್ಟ್ ಮಾಡ್ತಾ ಬನ್ನಿ. ನೋಡಿ, ಒಳಗಡೆಯಿಂದ ತಗೊಳ್ತಿದ್ದೀನಲ್ಲ, ಇದೇ ಥರ ನೀವು ಕೆಳಗಡೆಯಿಂದ ತಗೊಂಡು ನೋಡಿ ಮೇಲೆ ಒಂದು ಗಂಟು ಹಾಕಬೇಕಾಗತ್ತೆ. ನಾವು ಆ ಗಂಟು ಹಾಕಿದ್ದೆ ಅದ್ರದ್ದು ಯಾವುದೇ ಕಾರಣಕ್ಕೆ ಬಿಚ್ಚೋಗೋದಿಲ್ಲ, ತುಂಬಾ ಟೈಟಾಗಿರುತ್ತೆ. ಮತ್ತು ನೋಡಿ ತುಂಬ ದಿನನೂ ಬರುತ್ತೆ. ನೋಡಿ, ನಾವು ಮಾಪ್ ತೊಗೊಂಬಂದು ಅದರಲ್ಲಿ ನಾವು ರೆಡಿ ಮಾಡಿದ್ರು ಮೇಲೆ ಒಂದು ಪ್ಲಾಸ್ಟಿಕ್ ಭಾಗ ಏನಿರುತ್ತೆ ಅದು ಒಂದೊಂದ್ಸಲ ಮುರಿದೋಗ್ಬಿಡುತ್ತೆ. ಮುರಿದೋಗ್ದಿರ ನೋಡಿ ಇದಂತೂ ಏನೂ ಆಗೋದಿಲ್ಲ ಫ್ರೆಂಡ್ಸ್. ತುಂಬ ದಿನ ನೀವು ಹೇಗೆ ಬೇಕಾದರೂ ಬಳಸ್ಬೋದು, ತುಂಬ ದಿನ ಚೆನ್ನಾಗೇ ಇರುತ್ತೆ. ನೋಡಿ, ಒಂದು ಈಕ್ವಲ್ ಆಗಿ ನಿಮಗೆ ದಾರ ಎಷ್ಟೆಷ್ಟು ಬೇಕೋ ಈಕ್ವಲ್ ಆಗಿ ಅದೇ ಥರ ಎಷ್ಟು ಹೋಲ್ಸ್ ಮಾಡಿಟ್ಟಿದ್ದೀವೋ ನಾವು ಅಷ್ಟು ಹೋಲ್ಸಲ್ಲಿನೂ ಬಟ್ಟೆನ ಆಚೆ ತಗೊಬೇಕಾಗತ್ತೆ. ತಗೊಂಡು ನೋಡಿ ಈ ಥರ ಗಂಟು ಹಾಕ್ತಾ ಬನ್ನಿ. ಪೂರ್ತಿ ಎಷ್ಟು ಹಾಕಿದ್ದೀನೋ ಅಷ್ಟರಲ್ಲೂ ನೋಡಿ ನಾನು ಸೇರಿಸ್ತಾ ಬರ್ತಿದ್ದೀನಿ. ಒಂದೊಂದಕ್ಕೂ ಸೇರಿಸ್ಕೊಂಡು ಇದೇ ಥರ ನೀವು ಗಂಟು ಹಾಕ್ತಾ ಬರಬೇಕು ಫ್ರೆಂಡ್ಸ್. ಅಷ್ಟೇ, ನೀವು ಬೇರೆ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಗಂಟು ಹಾಕ್ತಾ ಬಂದರೆ ನಮ್ಮದು ಒಂದು ಒಳ್ಳೆ ಮಾಪ್ ರೆಡಿ ಆಗುತ್ತೆ. ನೋಡಿ, ಅದಾದಮೇಲೆ ಲಾಸ್ಟಲ್ಲಿ ಎಲ್ಲ ಈಕ್ವಲ್ ಆಗಿದೆಯಾ ಅಂತ ನೋಡಿಕೊಂಡು ನಾವು ಕೆಳಗಡೆ ಅದನ್ನು ಲೆವೆಲಾಗಿ ಮಾಡಿ ಕಟ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ತುಂಬಾ ಸುಲಭ ಇದು. ಯಾರು ಬೇಕಾದರೂ ಇದನ್ನು ರೆಡಿ ಮಾಡ್ಬೋದು. ನೋಡಿ, ಇದಕ್ಕೆ ಒಳಗಡೆ ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ಮೇಲೆ ಮುಚ್ಚಳ ಇದೆ ಅಲ್ವಾ, ಅದನ್ನು ಓಪನ್ ಮಾಡಿಬಿಟ್ಟು ಅಲ್ಲಿ ನಿಮ್ಮ ಮನೆಯಲ್ಲಿ ಕೋಲಿದ್ರೆ ಕೋಲು ಅಥವಾ ಯಾವುದಾದೊಂದು ಕಂಬಿ ಇದ್ರೆ ಕಂಬಿ ಅದನ್ನು ಹಾಕ್ಬಿಟ್ಟು ಅದ್ರೊಳಗಡೆ ಟೈಟಾಗಿ ಸೇರಿಸ್ಕೊಂಡ್ಬಿಡ್ಬೇಕಾಗತ್ತೆ ಫ್ರೆಂಡ್ಸ್. ಒಂದು ವೇಳೆ ತುಂಬ ಲೂಸ್ ಇತ್ತು ಅಂದರೆ ನೋಡಿ, ನೀವು ಅದನ್ನು ಸ್ವಲ್ಪ ಸುಟ್ಬಿಟ್ಟು ನೀವು ಅದನ್ನು ಅದರೊಳಗೆ ಇಟ್ಟರು ಸಾಕು, ತುಂಬ ಟೈಟಾಗಿ ಕಚ್ಕೊಂಡ್ಬಿಡುತ್ತೆ. ನೋಡಿ, ಈ ಥರ ಮಾಡಿಕೊಂಡು ಈ ಮಾಪಲ್ಲಿ ನೀವು ಮನೆಯೆಲ್ಲ ಒರೆಸ್ಕೊಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಸುಲಭವಾಗಿ ನೀವು ಪೂರ್ತಿ ಮನೇನ ಒರೆಸೋದಕ್ಕೆ ತುಂಬಾ ಸುಲಭವಾಗಿರುತ್ತೆ ಫ್ರೆಂಡ್ಸ್. ನೀವು ಬಗ್ಗಿ ಕೂತ್ಕೊಂಡು ಒರೆಸೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್, ಈ ಥರ ಮಾಡಿಟ್ಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.